ನಮಸ್ಕಾರ. Dr. H. S. Niranjan Aradhya ಈ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕೆಲವು ದಿವಸಗಳ ಹಿಂದೆ ನನ್ನ ಹಿರಿಯ ಸ್ನೇಹಿತರಾದ ಶ್ರೀನಾಥ್ ಸರ್ ಅವರು, ಆಂಗ್ಲ ಪ್ರಾಧ್ಯಾಪಕರು, ಇವರು ಒಂದು ಪದ್ಯವನ್ನು ನನಗೆ ಕಳಿಸಿದರು. ಆ ಪದ್ಯ "I am still here" ಅಂತ. ಇಂಗ್ಲೀಷ್ನ ಪ್ರಖ್ಯಾತ ಮಹಿಳಾ ಕವಿಯತ್ರಿ ಶ್ರೀಮತಿ ಪ್ಯಾಟ್ರಿಕಾ ಎ ಫ್ಲೆಮಿಂಗ್ ರವರು ಬರೆದಂಥ ಒಂದು ಅದ್ಭುತವಾದ ಕವನ. ಆ ಕವನವನ್ನು ಓದಿದ ಮೇಲೆ ನಾನು ಇದನ್ನು ನಮ್ಮ ಕನ್ನಡಿಗರಿಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು. ನನ್ನದೇ ಆದ ರೀತಿಯಲ್ಲಿ ಅನುವಾದ ಮಾಡಿ ಪ್ರೊಫೆಸರ್ ಶ್ರೀನಾಥ್ ಸರ್ಗೆ ಕಳಿಸಿದೆ. ಅವರು ಸಂಪೂರ್ಣವಾಗಿ ಅದನ್ನು ಸಂಪಾದನೆ ಮಾಡಿ ಪರಿಷ್ಕರಿಸಿ ಮತ್ತೆ ಕಳಿಸಿದ್ರು. ಅವರಿಗೆ ಕೃತಜ್ಞತಾಪೂರ್ವಕವಾಗಿ ವಂದಿಸುತ್ತಾ ಈ ಪದ್ಯವನ್ನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಶೀರ್ಷಿಕೆ: ನಾನು ಇನ್ನೂ ಪ್ರಸ್ತುತವಾಗಿದ್ದೇನೆ. ಮೊದಲು ನೋಡಲು ನಾನು ಹೆಚ್ಚು ಆಕರ್ಷಕವಾಗಿರಲಿಲ್ಲ. ನನ್ನ ಮುಖವೇ ನನ್ನ ವಯಸ್ಸನ್ನು ಸಾರುತ್ತದೆ. ನನ್ನ ದೇಹ ಸವೆದು ತುಸು ಸೊರಗಿದೆ ಮತ್ತು ನನ್ನಲ್ಲಿದ್ದ ಚೈತನ್ಯ ಕೂಡ ಈಗ ಮೊದಲಿನಂತಿಲ್ಲ. ಮರೆವು ನನ್ನನ್ನು ಪದೇ ಪದೇ ಕಾಡುತ್ತದೆ. ಮರೆವು ನನ್ನನ್ನು ಪದೇ ಪದೇ ಕಾಡುತ್ತದೆ. ಹಾಗಾಗಿ ನಾನು ಸದಾ ಏನಾದರೊಂದನ್ನು ಕಳೆದುಕೊಳ್ಳುತ್ತಿರುತ್ತೇನೆ. ಒಂದು ಕ್ಷಣ ನನ್ನ ಯೋಚನೆ ನನಗೆ ಸ್ಪಷ್ಟವಾಗಿರುತ್ತದೆ, ಆದರೆ ಮರುಕ್ಷಣ ನಾನು ಅದನ್ನು ಮರೆತಿರುತ್ತೇನೆ. ಕನ್ನಡಿಯಲ್ಲಿ ನನ್ನ ಪ್ರತಿಬಿಂಬ ನೋಡಲು ಹಿಂಜರಿಯುತ್ತೇನೆ. ಕನ್ನಡಿಯಲ್ಲಿ ನನ್ನ ಪ್ರತಿಬಿಂಬ ನೋಡಲು ಹಿಂಜರಿಯುತ್ತೇನೆ. ಅಲ್ಲಿ ನಾನು ನೋಡಲು ಬಯಸದಿರುವ ಅನೇಕ ವಸ್ತುಗಳಿವೆ. ಕೆಲವೊಮ್ಮೆ ಅವು ಒಂದು ಕ್ಷಣ ಕಣ್ಣಿಗೆ ಬಿದ್ದರೂ ಆ ಸಮಯದಲ್ಲಿಯೂ ನಾವು ಅವನ್ನು ನಾನೇ ಎಂದು ಮೊದಲಿನಂತೆ ಗುರುತಿಸಲಾಗುತ್ತಿಲ್ಲ. ನಾನು ಹಿಂದೆ ಸುಲಭವಾಗಿ ನಿಭಾಯಿಸುತ್ತಿದ್ದ ಕೆಲಸ ಕಾರ್ಯಗಳು ಈಗ ದಣಿವು, ನೋವುಗಳನ್ನು ಉಂಟು ಮಾಡುತ್ತಿವೆ ಮತ್ತು ನಾನೀಗ ಕೈಗೊಳ್ಳುವ ಕೆಲಸಗಳ ಗುಣಮಟ್ಟ ಎಂದಿಗೂ ಮೊದಲಿನಂತಿಲ್ಲ. ನಾನೀಗ ಕೈಗೊಳ್ಳುವ ಕೆಲಸಗಳ ಗುಣಮಟ್ಟ ಎಂದಿಗೂ ಮೊದಲಿನಂತಿಲ್ಲ. ನಾನು ಸದಾ ನನ್ನ ಈಗಿನ ವೃದ್ಧ ವ್ಯಕ್ತಿತ್ವವನ್ನು ಯೌವನದ ನನ್ನ ವಿವಿಧ ಆವೃತ್ತಿಗಳಿಗೆ ಹೋಲಿಸುತ್ತಾ, ನಾನು ಸದಾ ನನ್ನ ಈಗಿನ ವೃದ್ಧ ವ್ಯಕ್ತಿತ್ವವನ್ನು ಯೌವನದ ನನ್ನ ವಿವಿಧ ಆವೃತ್ತಿಗಳಿಗೆ ಹೋಲಿಸುತ್ತಾ, ಕಳೆದು ಹೋದ ನನ್ನ ಯೌವನವನ್ನು ನೆನೆಯುತ್ತಾ ಈಗಿನ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೇನೆ. ನಿಜವಾಗಲೂ ನನ್ನನ್ನು ದುಃಖಿತನಾಗುವಂತೆ ಮಾಡುವ ವಿಷಯವೆಂದರೆ ನನ್ನ ಸವೆದ ನೆರೆ ತುಂಬಿದ ದೇಹದೊಳಗೆ ನನ್ನನ್ನು ಜನರು ಹೇಗೆ ನೋಡಿದರೂ ನಾನಿನ್ನೂ ಅದೇ ಹಿಂದಿನ ದಿನಗಳ ವ್ಯಕ್ತಿ ಎಂಬುದು. ನನ್ನ ಹೃದಯವಿನ್ನೂ ಅಪರಿಮಿತ ಪ್ರೀತಿಯಲ್ಲಿ ಭಾಗಿಯಾಗಬಲ್ಲದು. ನನ್ನ ಹೃದಯವಿನ್ನೂ ಅಪರಿಮಿತ ಪ್ರೀತಿಯಲ್ಲಿ ಭಾಗಿಯಾಗಬಲ್ಲದು ಮತ್ತು ಕೆಲವೊಮ್ಮೆ ಅದು ನೋವನ್ನೂ ನುಂಗಬಲ್ಲದು. ನನ್ನ ಹೃದಯ ಹೇಗೆ ಅಮಿತ ಸಂತಸದಿಂದ ತುಂಬಿ ತುಳುಕಬಲ್ಲದೋ ಹಾಗೆಯೇ ದುಃಖ ದುಗುಡಗಳಲ್ಲಿ ಮುಳುಗಿ ಭಗ್ನವಾಗಬಲ್ಲದು. ನನ್ನಾತ್ಮ ಇನ್ನೂ ಕೂಡ ಸಹಾನುಭೂತಿಯಿಂದ ಸ್ಪಂದಿಸಬಲ್ಲದು.
ನನ್ನ ಆತ್ಮ ಇನ್ನೂ ಕೂಡ ಸಹಾನುಭೂತಿಯಿಂದ ಸ್ಪಂದಿಸಬಲ್ಲದು ಮತ್ತು ಕ್ಷಮಾದಾನ ಹಾಗೂ ಶಾಂತಿಗಾಗಿ ಹಂಬಲಿಸುವುದು ಮತ್ತು ಕ್ಷಮಾದಾನ ಹಾಗೂ ಶಾಂತಿಗಾಗಿ ಹಂಬಲಿಸುವುದು. ನನ್ನ ಆತ್ಮದ ಜ್ಯೋತಿ ಧೈರ್ಯದಿಂದ ಮಿಂಚಿನಂತೆ ಕಂಗೊಳಿಸಿದ ಸಂದರ್ಭಗಳಿವೆ. ನನ್ನ ಆತ್ಮದ ಜ್ಯೋತಿ ಧೈರ್ಯದಿಂದ ಮಿಂಚಿನಂತೆ ಕಂಗೊಳಿಸಿದ ಸಂದರ್ಭಗಳಿವೆ ಹಾಗೂ ಬಿಡುಗಡೆಗಾಗಿ ಹಂಬಲಿಸಿದ ಗಳಿಗೆಗಳೂ ಇವೆ. ನಾನೀಗ ಮುಪ್ಪು ಆವರಿಸಿರುವುದರಿಂದ ಏಕಾಂಗಿತನದ ಸರಪಳಿಯ ಬಂಧನ ಯಥಾಸ್ಥಿತಿ ಎಂಬುದು ನಿಜವೇ ಸರಿ. ಹಾಗೆಯೇ ಅದು ನನ್ನನ್ನು ಸ್ವಇಚ್ಛೆಯಿಂದ ಹಿಂದಿನ ಸಂಘರ್ಷಗಳನ್ನು ಕ್ಷಮಿಸಿ ವಿರಾಳವಾಗುವಂತೆ ಮಾಡಿದೆ. ಆದ್ದರಿಂದ ಕೆಲವರಿಗೆ ನಾನು ಕುರೂಪಿ ಮುದುಕನಂತೆ ಕಾಣಬಹುದು. ಆದ್ದರಿಂದ ಕೆಲವರಿಗೆ ನಾನು ಕುರೂಪಿ ಮುದುಕನಂತೆ ಕಾಣಬಹುದು. ಅಸ್ಮಿತೆ ಇಲ್ಲದ ಅನಾಮಧೇಯ ಅನಿಸಬಹುದು. ಅಸ್ಮಿತೆ ಇಲ್ಲದ ಅನಾಮಧೇಯ ಅನಿಸಬಹುದು. ಆದರೆ ನನ್ನ ಆಂತರ್ಯದಲ್ಲಿರುವ ಚೈತನ್ಯ ಸೌಂದರ್ಯಗಳ ಅರಿವು ನನಗಿದೆ. ಆದರೆ ನನ್ನ ಆಂತರ್ಯದಲ್ಲಿರುವ ಚೈತನ್ಯ ಸೌಂದರ್ಯಗಳ ಅರಿವು ನನಗಿದೆ. ಹೀಗಾಗಿ ನನ್ನನ್ನು ನಗಣ್ಯನ್ ಎಂದು ಕಡೆಗಣಿಸಲಾಗದು. ಹೀಗಾಗಿ ನನ್ನನ್ನು ನಗಣ್ಯನೆಂದು ಕಡೆಗಣಿಸಲಾಗದು. ಮೊದಲಿನ ಬಲಿಷ್ಠ ಸುಂದರ ದೇಹ ಈಗ ಇಲ್ಲದಿದ್ದರೂ ನಾನು ಇನ್ನೂ ಪ್ರಸ್ತುತವಾಗಿದ್ದೇನೆ ಮತ್ತು ಜೀವಿಸಲು ತೀವ್ರತರವಾಗಿ ಬಯಸುತ್ತೇನೆ. ಮೊದಲಿನ ಬಲಿಷ್ಠ ಹಾಗೂ ಸುಂದರ ದೇಹ ಈಗ ಇಲ್ಲದಿದ್ದರೂ ನಾನು ಇನ್ನೂ ಪ್ರಸ್ತುತವಾಗಿದ್ದೇನೆ ಮತ್ತು ಜೀವಿಸಲು ತೀವ್ರವಾಗಿ ಬಯಸುತ್ತೇನೆ ಎಂಬುದು ಸತ್ಯ. ಮತ್ತು ಜಗತ್ತಿನಲ್ಲಿ ನನ್ನಂಥವನು ಮತ್ತೊಬ್ಬನಿಲ್ಲ. ಜಗತ್ತಿನಲ್ಲಿ ನನ್ನಂಥವನು ಮತ್ತೊಬ್ಬನಿಲ್ಲ ಮತ್ತು ನನಗಿಂತ ಹೆಚ್ಚು ಕೊಡುಗೆ ನೀಡುವವನಿಲ್ಲ ಎಂಬುದು ನನಗೆ ತಿಳಿದಿದೆ. ಮತ್ತು ನನಗಿಂತ ಹೆಚ್ಚು ಕೊಡುಗೆ ನೀಡುವವನಿಲ್ಲ ಎಂಬುದು ನನಗೆ ತಿಳಿದಿದೆ. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ಈ ಇಡೀ ಕವನವನ್ನು ಕರ್ನಾಟಕದ ಕನ್ನಡದ ಹಿರಿಯರಿಗೆ ನಾನು ಅರ್ಪಣೆ ಮಾಡ್ತಾ ಇದ್ದೇನೆ. ಯಾರು ಇದನ್ನು ಆಲಿಸಿದ್ದೀರಾ, ನೋಡಿದ್ದೀರಾ, ನಿಮ್ಮ ಮನೆಯ, ನಿಮ್ಮ ಕುಟುಂಬದ, ನಿಮ್ಮ ಸಮಾಜದಲ್ಲಿರ್ತಕ್ಕಂಥ ಹಿರಿಯರಿಗೆ ದಯವಿಟ್ಟು ಇದು ತಿಳಿಸಿ, ಅವರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಲಿ. ಇದೇ ರೀತಿಯ ಕೆಲವು ವಿಡಿಯೋಗಳನ್ನು ನಾನು ಪ್ರಸ್ತುತಪಡಿಸಬೇಕು ಅಂತ ಆಸೆ ಇಟ್ಕೊಂಡಿದ್ದೇನೆ. ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಲೈಕ್ ಮಾಡಿ ಅಂತ ಹೇಳಿ ಮಾತು ಮುಗಿಸ್ತೇನೆ. ನಮಸ್ಕಾರ.